ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ತಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ನೇಹಿತರೆ, ನಾನು ನಿನ್ನೆ ದಿನ ಕೆ ಸೆಟ್ಟನ್ನು ಅಪ್ಲಿಕೇಶನನ್ನು ಮೊಬೈಲಲ್ಲಿ ಹಾಕಲಿ ಅಥವಾ ಲ್ಯಾಪ್ಟಾಪಲ್ಲಿ ಹೇಗೆ ಹಾಕೋದು ಅಂತೇಳಿ ಸುಮಾರು ಐದು ಸ್ಟೆಪ್ಗಳನ್ನು ನಾನೇನು ಮಾಡಿದ್ದೆ, ಡಿಸ್ಕಷನ್ ಮಾಡಿದ್ದೆ. ಸೊ ಈ ದಿನ ಸೊ ನಿನ್ನೆ ದಿನ ನೀವೆಲ್ಲ ಕಮೆಂಟ್ ಬಾಕ್ಸಲ್ಲಿ ಕೆಲವೊಂದು ಮೆಸೇಜ್ಗಳನ್ನು ಮಾಡ್ತಾ ಇದ್ದೀರಿ. ಸೊ ಐದು ಸ್ಟೆಪ್ಗಳನ್ನು ನಾನು ಕ್ಲಿಯರಾಗಿ ಹೇಳಿದ್ದೆ, ಆದರೂ ಸಹ ನಿಮಗೆ ಕೆಲವೊಂದು ಸಮಸ್ಯೆಗಳಾಗ್ತಾ ಇದೆ. ಸೊ ನಿಮಗೆ ಡಾಕ್ಯುಮೆಂಟ್ಸು ಏನೇನು ರೆಡಿ ಮಾಡಿಟ್ಕೋಬೇಕು ಅಂದರೆ, ಒಂದು S S L C marks card, post ಗ್ರಾಜ್ಯುಯೇಷನ್ನ ಎಲ್ಲ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ಸು ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ಸು ಬೇಕು. ಕ್ಯಾಸ್ಟ್ ಸರ್ಟಿಫಿಕೇಟ್ ವ್ಯಾಲಿಡಿಟಿ ಮುಗಿದಿದ್ರೆ ಹೊಸದಾಗಿ ಅಪ್ಲಿಕೇಶನ್ ಹಾಕಿ, ತೊಂದರೆ ಇಲ್ಲ. ವಿದಿನ್ ಟೆನ್ ಆರ್ ಟ್ವೆಲ್ ಡೇಸಲ್ಲಿ ನಿಮಗೆ ಸಿಗುತ್ತೆ. ಇದು ಡಾಕ್ಯುಮೆಂಟ್ಸ್ ವಿಚಾರ ಆಯಿತು. ಸೆಕೆಂಡು ಸ್ಟೆಪ್ ಒನ್ ಏನಿದೆಯಲ್ಲ, that is very very important. ಅಲ್ಲಿ ನೀವು ಸ್ವಲ್ಪ ಹುಷಾರಾಗಿ ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ಸ್ಟೆಪ್ ಒನ್ ಅಂದರೆ ಏನು, ಅಲ್ಲಿ ನೀವು ಫಸ್ಟ್ ಸ್ಟೆಪ್ಪನ್ನು ಚೂಸ್ ಮಾಡಿದಾಗ ಆಧಾರ್ ವ್ಯಾಲಿಡೇಷನ್ ಕೇಳುತ್ತೆ. ಆಧಾರ್ ವ್ಯಾಲಿಡೇಷನ್ ಕೇಳಿದಾಗ ನೀವು ನಿಮ್ಮ ಆಧಾರ್ ನಂಬರನ್ನು ಕೊಡ್ತೀರಿ. ಕೊಟ್ಟಾಗ ಆ ಆಧಾರ್ ನಂಬರ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಮೊಬೈಲ್ ನಂಬರು ಏನಾದ್ರು ಕಳೆದೋಗಿದ್ರೆ ಅಥವಾ ಬೇರೆ ಯಾವ್ದಾದ್ರು ನಂಬರ್ ಲಿಂಕ್ ಮಾಡಿಸಿದ್ರೆ ಅದನ್ನು ಒನ್ ಡೇಯಲ್ಲಿ ಚೇಂಜ್ ಮಾಡ್ಕೊಳ್ತಾರೆ. ಅದನ್ನು ಸಹ ನೀವು ಮಾಡಿಸಿ ಫಸ್ಟು. ಸೊ ಈ ಕೆ ವೈ ಸಿ ಆದಮೇಲೆ ನೆಕ್ಸ್ಟ್ ನಿಮಗೆ ಯಾವ ಸಬ್ಜೆಕ್ಟ್ಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅಂತ ಕೇಳುತ್ತೆ. ಅದಾದಮೇಲೆ ನಿಮ್ಮ ಫಾದರ್ ನೇಮ್ ಆಗಿರ್ಬೋದು, ಮದರ್ ನೇಮು, ಕ್ಯಾಸ್ಟ್ ಸರ್ಟಿಫಿಕೇಟ್ನ R D number, P G ಯಾವ ಸಬ್ಜೆಕ್ಟಲ್ಲಿ ಮಾಡಿದ್ದೀರಿ, S S L C registration number ಆಗಿರ್ಬೋದು, ಯಾವ ಯೂನಿವರ್ಸಿಟಿಲಿ ಓದಿದ್ದೀರಿ, ಆಮೇಲೆ ಪಿ ಎಚ್ ಡಿ ಹೋಲ್ಡರ್ ಹೌದೋ ಅಲ್ವೋ, ಅಥವಾ ನೀವು ಪ್ರೆಸೆಂಟ್ಲಿ ವರ್ಕ್ ಮಾಡ್ತಾ ಇದ್ದೀರಾ, ವರ್ಕ್ ಮಾಡ್ತಾ ಇದ್ದರೆ ಯಾವ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ, ನಿಮ್ಮ ಮೊಬೈಲ್ ನಂಬರು, ಆಮೇಲೆ ನಿಮ್ಮ ಇಮೇಲ್ I D, ಎಲ್ಲ ಮಾಹಿತಿಯನ್ನು ಕೇಳುತ್ತೆ. ಇದು ಸ್ಟೆಪ್ ಒನ್ನಲ್ಲಿ ಕಂಪಲ್ಸರಿಯಾಗಿ ನೀವು ಕೊಡಲೇಬೇಕು. ಸ್ಟೆಪ್ ಒನ್ನಲ್ಲಿ ಇನ್ನೊಂದು ಆಪ್ಷನ್ ಇದೆ. ಕೆ ಸೆಟ್ ಎಕ್ಸಾಮನ್ನು ನೀವು ಆಲ್ರೆಡಿ ಪ್ರೀವಿಯಸ್ ಇಯರಲ್ಲಿ ಪಾಸ್ ಮಾಡಿದ್ದೀರಾ ಅಂತ ಏನಾರ ಎಸ್ ಅಂತ ಚೂಸ್ ಮಾಡಿಬಿಟ್ರೆ ಆಟೋಮೆಟಿಕ್ ಆಗಿ ನೀವು ಎಲಿಜಿಬಲ್ ಆಗೋದಿಲ್ಲ, ಅದು ಹೊರಗಡೆ ಬಂದ್ಬಿಡುತ್ತೆ ಅಪ್ಲಿಕೇಶನ್ನು. ಸೊ ನೋ ಅಂತ ಕೊಟ್ಟಾಗ ಮಾತ್ರ ನೆಕ್ಸ್ಟ್ ಸ್ಟೆಪ್ಗಳನ್ನೆಲ್ಲ ನೀವು ಫಿಲ್ ಮಾಡ್ತಾ ಹೋಗ್ಬೋದು. ಇದು ಸ್ಟೆಪ್ ಒನ್ಗೆ ಸಂಬಂಧಪಟ್ಟಿರುವಂಥ ಒಂದು ವಿಶೇಷವಾದ ಮಾಹಿತಿ. ಸೊ ಡಾಕ್ಯುಮೆಂಟ್ಸ್ ಆಯಿತು, ಸ್ಟೆಪ್ ಒನ್ನಲ್ಲಿ ಏನೆಲ್ಲ ಫಿಲ್ ಮಾಡಬೇಕು ಅದಾಯಿತು. ಸೊ ಫೈನಲಿ ನಿಮಗೆ ಪ್ರಿವ್ಯೂ ಆಪ್ಷನ್ ಅಂತ ಬರುತ್ತೆ ಸ್ಟೆಪ್ ಒನ್ನಲ್ಲಿ. ಆ ಪ್ರಿವ್ಯೂ ಆಪ್ಷನ್ ಒಂದ್ಸರಿ ನೀವು ನೋಡಿ ನಂತರ ಸಬ್ಮಿಟ್ ಮಾಡಿ. ಪ್ರಿವ್ಯೂ ನೋಡೋಕ್ಕಿಂತ ಮುಂಚೆ ಸಬ್ಮಿಟ್ ಮಾಡೋದಕ್ಕೆ ಬಿಡೋದಿಲ್ಲ. ಪ್ರಿವ್ಯೂ ಅಲ್ಲಿ ಎಲ್ಲ ಮಾಹಿತಿನೂ ಕರೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡಿದ ಮೇಲೆ ಸಬ್ಮಿಟ್ ಮಾಡ್ತೀರಿ. ನಿಮಗೆ ಒಂದು ಅಪ್ಲಿಕೇಶನ್ ನಂಬರ್ ಜನರೇಟ್ ಆಗುತ್ತೆ, ಅದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ಇದಾದಮೇಲೆ ನಿಮಗೆ ಪ್ರಾಬ್ಲಮ್ಸ್ ಏನು ಬರ್ಬೋದು ಸ್ಟೆಪ್ ಒಂದಲ್ಲಿ ಅಂದರೆ, ಒಂದು ಆರ್ ಡಿ ನಂಬರ್ನ ಕೊಟ್ಟಾಗ ಫೆಚ್ ಆಗದೆ ಇರ್ಬೋದು. That means ಆ ಕ್ಯಾಸ್ಟ್ ಸರ್ಟಿಫಿಕೇಟು ಎಕ್ಸ್ಪೈರ್ ಆಗಿರ್ಬೋದು ಅಥವಾ ಇನ್ನೊಂದು ಸರ್ವರ್ ಪ್ರಾಬ್ಲಮ್ಮು ಬಂದಿರ್ಬೋದು.
ಅದುವಾಗ ಏನು ಮಾಡಬೇಕು ಅದನ್ನು ನೆಕ್ಸ್ಟ್ ಹೇಳ್ತೀನಿ. ಅಥವಾ ನಿಮಗೆ ಮ್ಯಾರಿಡ್ ವುಮೆನ್ಸ್ ಇದ್ದರೆ ಮನೆಗೆ ಬ ಅಂದರೆ ನೀವು ಹಸ್ಬೆಂಡ್ ಮನೆಗೆ ಹೋಗಿರ್ತೀರಿ, caste certificate ಯಾರ ಹೆಸರಲ್ಲಿ ಮಾಡಿಸ್ಬೇಕು ಅನ್ನೋದು ಕೂಡ ಡೌಟ್ಸ್ ಇದೆ, ಅದಾಗ್ಬೋದು. ಅಥವಾ ನಿಮಗೆ ಇನ್ನೊಂದು ಡೌಟು, ಯಾರೆಲ್ಲ ಕೆ ಸೆಟ್ಟಿಗೆ ಅಪ್ಲಿಕೇಶನ್ ಹಾಕ್ಬೋದು, ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತಾ ಇರಬೇಕು, ಸೆಕೆಂಡ್ ಇಯರಲ್ಲಿರೋರು ಕೂಡ ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್ ಆಗ್ತಾರೆ. If in case ನೀವು ಎಕ್ಸಾಮನ್ನು ಕ್ಲಿಯರ್ ಮಾಡಿದ್ದೆ ಅಂದರೆ ನಿಮಗೆ ಒಂದು ವರ್ಷಗಳ ಕಾಲ ಟೈಮ್ ಕೊಡ್ತಾರೆ. ಒರಿಜಿನಲ್ ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಿ ನೀವು ಕೆ ಸೆಟ್ ಸರ್ಟಿಫಿಕೇಟ್ನ ಕ್ಲೈಮ್ ಮಾಡ್ಬೋದು. ನೀವೇನೋ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಸೆಕೆಂಡ್ ಇಯರಲ್ಲಿ ಇರೋರು ಕೂಡ ಅಪ್ಲಿಕೇಶನನ್ನು ಹಾಕೋದಕ್ಕೆ ಅವಕಾಶ ಇದೆ. ಸೊ ಈಗ ಏನೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ ಅಂತ ಹೇಳಿದ್ನಲ್ವಾ, ಆರ್ ಡಿ ನಂಬರು ಅಥವಾ ಪೇರೆಂಟ್ಸ್ ಹೆಸರಿಗೆ caste certificate ಇದ್ದರೆ ಹಸ್ಬೆಂಡ್ ಹೆಸರಿಗೆ caste certificate ಮಾಡಿಸ್ಕೊಂಡು ಹಾಕೋದು, ಅಥವಾ ಕೆಲವೊಂದು ಸರಿ ಮೊಬೈಲಿಗೆ ಒ ಟಿ ಪಿ ಬರದೇ ಇದ್ದರೆ, ಇವೆಲ್ಲ ಸಮಸ್ಯೆಗಳು ಸರ್ವೇ ಸಾಮಾನ್ಯ ಅಪ್ಲಿಕೇಶನ್ ಹಾಕಬೇಕಾದ್ರೆ. ಸೊಲ್ಯೂಷನ್ ಏನು, ಕ್ಯಾಸ್ಟ್ ಸರ್ಟಿಫಿಕೇಟ್ನ ನೀವು ತಂದೆ ಹೆಸರು ತಗೊಂಡಿದ್ರೆ ಗಂಡನ ಮನೆಗೆ ಬಂದಾಗ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಗಂಡನ ಹೆಸರಿಗೆ ಚೇಂಜ್ ಮಾಡಿಸೋಕ್ಕೂ ಅವಕಾಶ ಇದೆ. ಇನ್ನು ಟೈಮ್ ಇದೆ, ಒಂದು ತಿಂಗಳು ನಿಮಗೆ ಟೈಮ್ ಇದೆ. caste certificate ಹೊಸದಾಗಿ ಮಾಡಿನೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು, ಒಂದು option. Second one, old caste ಸರ್ಟಿಫಿಕೇಟಲ್ಲೇ application ಹಾಕಿದರೂ ತೊಂದರೆ ಇಲ್ಲ. ನೆಕ್ಸ್ಟು, ನಿಮ್ಮ ಮೊಬೈಲ್ ನಂಬರು ಆಧಾರಿಗೆ ಲಿಂಕ್ ಆಗಿದೆಯೋ ಇಲ್ಲೋ ಅನ್ನೋದನ್ನು ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಲಿಂಕ್ ಆಗಿಲ್ಲ ಅಂದರೆ ಫಸ್ಟ್ ಮೊಬೈಲ್ ನಂಬರ್ನ ಹೋಗಿ ನಿಯರೆಸ್ಟ್ ಸಿ ಎಸ್ ಸಿ ಸೆಂಟ್ರಿಗೋ ಅಥವಾ ಗ್ರಾಮನಿಗೆ ಹೋಗಿ ಮೊಬೈಲ್ ನಂಬರ್ನ ಲಿಂಕ್ ಮಾಡಿಸಿ. ಇದು ಮಾಡಿದರೆ ಮಾತ್ರ ನಿಮಗೆ ಒ ಟಿ ಪಿ ಬರುತ್ತೆ. ಇದಿಷ್ಟು ಏನು ಪ್ರಾಬ್ಲಮ್ಸ್ ಮತ್ತು ಸೊಲ್ಯೂಷನ್ಸು. ಮತ್ತೆ ನಿಮಗೇನಾದರೂ ಪ್ರಾಬ್ಲಮ್ಸ್ ಬರ್ತಾ ಇದೆ ಅಥವಾ ನಿಮಗೆ ಇದು ಇದೆಲ್ಲವನ್ನು ಹೊರತುಪಡಿಸಿ ಬೇರೆ ಸಮಸ್ಯೆಗಳು ಬರ್ತಾ ಇದ್ದಾವ, ಅದೆಲ್ಲವನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇನ್ ಕೇಸ್ ನಿಮಗೆ ಏನಾರು ಓಲ್ಡ್ ಕ್ವಶನ್ ಪೇಪರ್ಸ್ ಬೇಕು ಅಂದರೆ ನನ್ನ ಹಳೆಯ ವಿಡಿಯೋಲ್ಲಿ ಎಲ್ಲ ಲಿಂಕ್ಸನ್ನು ಕೊಟ್ಟಿದ್ದೀನಿ. ಆಮೇಲೆ ಸಿಲೆಬಸ್ ಕಾಪಿ ಬೇಕು ಅಂದರೆ ಸಿಲೆಬಸ್ ಕಾಪಿನೂ ಸಹ ಅಲ್ಲಿ ಏನು ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಇದಿಷ್ಟು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೀನಿ. ಮತ್ತೇನಾದ್ರು ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, keep watching and keep supporting ಅಂತ ಹೇಳ್ತಾ, thank you. ಎಲ್ರಿಗೂ ಒಳ್ಳೆಯದಾಗಲಿ.